ಆಗ್ರಾದಲ್ಲಿ ಇರುವ ತಾಜ್ ಮಹಲ್ ನಾನು ನೋಡಲಿಕ್ಕೆ ಬಂದಿದ್ದೀನಿ. ಒಳ್ಳೆ ಕಟ್ಟಡ, ಖುಷಿ, ಬಹಳಷ್ಟು ಖುಷಿ ನನಗೆ. ಹಾಯ್ ಫ್ರೆಂಡ್ಸ್, ಬೆಳಗಿನ ಶುಭೋದಯ ತಮ್ಮೆಲ್ಲರಿಗೂ. ಇಂದಿನ ವಿಶೇಷತೆ ಏನೆಂದರೆ, ತಾವೆಲ್ಲರೂ ಈ ಹೆಸರನ್ನು ಕೇಳಿದ್ದೀರಿ, 90% ತನಕ ಕೇಳಿದ್ದೀರಿ, 10% ಏನೋ ಕೇಳಿಲ್ಲ ಅನ್ನಬಹುದು. ತಾಜ್ ಮಹಲ್ ಪ್ರೇಮಿಗಳು ಇಲ್ಲಿ ನೊಂದ ಜೀವಗಳು ಇದು ಆಗಿದ್ದರಿಂದ ತಾಜ್ ಮಹಲ್ ಅಂತ ಇಲ್ಲಿ ನೋಡಿ. ತಾಜ್ ಮಹಲ್ ಈಗ ಎಲ್ಲೆಲ್ಲಿ ಏನೈತಿ ಹೆಂಗೆ ನೋಡೋಣ ಬನ್ನಿ. ಈ ಇಡೀ ಎಲ್ಲ ಪೂರ್ತಿ ನೋಡಿ. ಯಾರೆಲ್ಲ ಹೊಸಬರಿದ್ದೀರಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ದಿನನಿತ್ಯ ಹೊಸ ಹೊಸ ಇಡಿವೆ ನೋಟಿಫಿಕೇಷನ್ನಿಂದ ತಮಗೆ ಶೇರ್ ಆಗುತ್ತವೆ. ಈಗ ನಾವು ವಿಷಯಕ್ಕೆ ಬರೋಣ. ಇದು ಏನಪ್ಪ ಅಂದರೆ ತಾಜ್ ಮಹಲ್. ತಾಜ್ ಮಹಲ್ ಅಂದರೆ ಬಿಳಿ ಮಾರ್ಬಲ್ ಕಲ್ಲು ರಾಜಸ್ಥಾನದಿಂದ ತಂದು ಕಟ್ಟಿದ ಇದನ್ನು ತಾಜ್ ಮಹಲ್. ಮಮ್ತಾಜ್ ಸಹಜ ಇಬ್ಬರನ್ನು ಪ್ರೇಮಿಗಳು, ಪ್ರೀತಿ ಮಾಡಿದ್ದ ಪ್ರೇಮಿಗಳವರು, ಅವರು ಇದು ಕಟ್ಟಿದ್ದ ತಾಜ್ ಮಹಲ್. ಇದರಲ್ಲಿ ವಿಶೇಷತೆ ಏನಂದರೆ, ಒಳ್ಳೆಯ ಒಂದು ನೋಡೋಕ್ಕೆ ಬಹಳ ಸಂಭ್ರಮ. ಅಷ್ಟು ನಾನು ನೋಡಿದ್ದೀನಂದರೆ ಇಂಥ ಸಂಭ್ರಮನೂ ನಾನು ಎಲ್ಲಿ ನೋಡಿದ್ದಿಲ್ಲ ನನ್ನ ಜೀವನದಲ್ಲಿ. ಒಳ್ಳೆಯ ಚೆನ್ನಾಗಿ ನೋಡುವಂಥ ತಾಜ್ ಮಹಲ್. ಇದು ಕಟ್ಟಿದ್ದು 1662ರಲ್ಲಿ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ದು. ಮುಂದೆ ಮುಗಿಯೋದಂದರೆ 1648ನೇ ಇಸ್ವಿದಲ್ಲಿ ಮುಗೀತು. ಅಂದರೆ 16 ವರ್ಷ ಕಾಲ ಇದನ್ನು ಕಟ್ಟಡ ಮಾಡೋಕ್ಕೆ ಸಾಧ್ಯವಾಯಿತು. ರಾಜಸ್ಥಾನದಿಂದ ಕಲ್ಲು ಮತ್ತು ಬೇರೆ ಕಡೆ ಇನ್ನೂ ಎಲ್ಲೆಲ್ಲಿ ಬೇಕಾದಲ್ಲಿ ತಂದು ಅದನ್ನು ಕಟ್ಟಡ ಮಾಡೋಕ್ಕೆ ಸಾಧ್ಯವಾಯಿತು. ಅದು ಎಷ್ಟು ಪ್ರಯತ್ನ ಮಾಡಬೇಕಾದ್ರೆ ಬಹಳಷ್ಟು ಪ್ರಯತ್ನ. ಆಗಿನ ಕಾಲಕ್ಕೆ ಕಟ್ಟಡ ಆಗಬೇಕಾದ್ರೆ ಇಂತಿಂಥ ದೊಡ್ಡ ಒಂದು ತಾಜ್ ಮಹಲ, ಒಂದು ಇದು ಲಾಲ್ ಕಿಲೆ, ಬಿಜಾಪುರ ಗೋಲ್ ಗುಂಬಜ, ಇಂಥ ದೊಡ್ಡ ದೊಡ್ಡ ಕಟ್ಟಡ ಆಗ್ಬೇಕಾದ್ರೆ ಬಹಳಷ್ಟು ಕಷ್ಟ ಅವಾಗಿನ ಕಾಲಕ್ಕೆ.
ಕೊಠಡಿ ಕೊಠಡಿ ಅಂದರೆ 120 ಕೊಠಡಿ, 122 ಬಾಗಿಲುಗಳು. ಒಳಗಡೆ ಹೋದಂಥ ಜನರಿಗೆ ನೋಡುವ ಆಕರ್ಷಣೆ ಅಂದರೆ ಬಹಳಷ್ಟು ಶುಭ್ರದಿಂದ ಕಾಣುವಂಥ ಇದು ತಾಜ್ ಮಹಲು. ಚೆನ್ನಾಗೈತಿ. ಒಳಗಡೆ ಅವರ ಸಮಾಧಿ ಐತಿ. ಆದರೆ ಸಮಾಧಿ ಪಕ್ಕಕ್ಕೆ ಹೋಗ್ಬಿಡಲ್ಲ, ಒಳಗಡೆ ಇಡುವೆ ಮಾಡೋಕ್ಕೆ ಬಿಡುವುದಿಲ್ಲ. ಮೊಬೈಲ್ ಎಲ್ಲವನ್ನು ತಮ್ಮ ಹತ್ರ ಇಟ್ಕೋತಾರೆ ಸೆಕ್ಯೂರಿಟಿಗಳು, ಒಳಗಡೆ ಬಿಡುವುದಿಲ್ಲ. ಆದ ಕಾರಣ ನಾನು ಒಳಗಡೆ ಹೋಗಲಿಲ್ಲ. ಏನು ಆಗ್ರಾ, ಇದು ನಮ್ಮ ದಕ್ಷಿಣ ಭಾಗದಲ್ಲಿ ಇರುವ ಆಗ್ರಾದಲ್ಲಿ ಊರು. ತಾಜ್ ಮಹಲ್ ಕಟ್ಟಡ ಮಾಡಲು ಸಾಧ್ಯವಾಯಿತು. 1000 ಆನೆಗಳು ಹೆಲ್ಪಿಗೆ ತಗೊಂಡಿದ್ದಾರೆ ಆಗಿನ ಕಾಲಕ್ಕೆ. ಹೆಲ್ಪ್ ಅಂದರೆ ಆನೆಗಳು ಕಲ್ಲನ್ನು ತಳ್ಳಕ್ಕೆ, ಎಲ್ಲವನ್ನು ಎತ್ತಕ್ಕೆ ಸೊಂಡಿಲೆ ಅದನ್ನು ಹೆಲ್ಪಿಗಾಗಿ 1000 ಆನೆಗಳನ್ನು ಹೆಲ್ಪಿಗೆ ತಗೊಂಡು ಲಕ್ಷಾನುಗಟ್ಟಲೆ ಜನ ಅದನ್ನು ನಿಭಾಯಿಸಿ ಕಟ್ಟಡ ಮಾಡಬೇಕಾದ್ರೆ ಬಹಳಷ್ಟು ಸಾಧ್ಯವಾದಂಥ ಕೆಲಸ. ನೋಡಿ ಎಷ್ಟು ಶಿಖರ ಅಂದರೆ ಅದು ಬಹಳ ಒಳ್ಳೆಯ ಒಂದು ಕೈ ಇಟ್ಟರೆ ಜಾರಬೇಕು ಆ ರೀತಿ. ಈಗ ನಾಲ್ಕು ಕಡೆ ನೋಡಿದ್ದರೂ ಸೇಮ್ ಕಾಣಬೇಕಲ್ಲ, ಅದನ್ನೇ ಆ ರೀತಿ ಮಾಡುವಂಥ ಒಂದು ಸಾಧನೆ ಮಮ್ತಾಜ್ ಸಹಜ್ ಅವರಿಬ್ಬರು ಸೇರಿಕೊಂಡು ಅದನ್ನು ಕಟ್ಟಡ ಮಾಡಿ, ಇದು ಕಾಲ ಕಾಲಾಂತರ ವರ್ಷ ವರ್ಷಾಂತರ ಎಲ್ಲ ಜನರಿಗೆ ನೆನಪಿರಲಿ ನಮ್ಮ ಒಂದು ಈ ಪ್ರಯತ್ನ, ಈ ಪ್ರೀತಿಯ ಪಾತ್ರ ಇರಲಿ ಅಂಥೇಳಿ ಇದನ್ನು ಕಟ್ಟಡ ಮಾಡಿದ್ದಾರೆ. ನೋಡಿ ಎಷ್ಟು ಕೋಟಿ ಬಾಗಿಲಿದ್ದಾವ. ನಾಲ್ಕು ಸೈಡ್ ನೋಡಿದ್ರೂ ನಾಲ್ಕು ಸೈಡ್ ಅದನ್ನೇ ಸೇಮ್ ಕಾಣಬೇಕು. Thank you, bye. ಮುಂದಿನ ವಿಡಿಯೋದಲ್ಲಿ ಸಿಗೋಣ.